ಹಾಯ್ ಫ್ರೆಂಡ್ಸ್, ನಾ ಹೊಂಟಿನಿ ಇವತ್ತು ನಮ್ಮೂರು ಸಂತಿಗೆ ಬಜಾರ್ ಮಾಡಕ್ಕೆ ಹೊಂಟಿದ್ದೆವು. ನಾ ನಮ್ಮ ತಮ್ಮನ ಮಗ ಕೂಡ ಹೊಂಟಿದ್ದೆವು. ನೋಡ್ರಿ, ನಮ್ಮ ತಮ್ಮನ ಮಗ ಎಷ್ಟು ಫಾಸ್ಟ್ ಮುಂದೆ ಹೊಂಟಾನ. ಕೇಳಲ್ರಿ, ಬ್ಯಾಡ ಅಂತ ಕೇಳಿ ನೋಡ್ರಿ ಹೆಂಗೆ ಓಡ್ತಾನ ಅವನು. ಬಜಾರ್ ಮಾಡ ನಡಿ ಅಂದೆವು, ಇಬ್ರು ಕೂಡಿ ಹೊಂಟಿದ್ದೇವ್ರಿ. ನೋಡ್ರಿ, ನಮ್ಮೂರು ಬಜಾರ್ ಇದು. ನೋಡಿ ಎಷ್ಟು ಫಾಸ್ಟ್ ಮುಂದೆ ಹೋಗ್ತಾನ. ಸುಮ್ಮ ಆದ್ರೆ ಅಟ್ಟೆ ಸಾಣದು. ಶುಕ್ರವಾರಕ್ಕೊಮ್ಮೆ ನಮ್ಮ ಊರ ಬಜಾರ್ ಆಗ್ತದೆ. ಹೋಗೋಣ. ಮೊದಲು ಮೆಂತಿ ಪಲ್ಯ ತೊಗೊಂಡು ಪಲ್ಯ ತೊಳಕಂತ್ರು ನಮ್ಗೆ ಮೊದಲು ಪಲ್ಯ ತೊಗೋತೇವ್ರಿ ನಮ್ಮೂರಿ.
ಕೊಡ್ರಿ ಅವೆರಡು, ಅದು ಕೊತ್ತಂಬರಿ ಒಂದು ಇವೆರಡು ಕೊಡ್ರಿ.
ನೋಡ್ರಿ ಬಜಾರ್ ಹೆಂಗ ನೋಡ್ರಿ, ನಮ್ಮ ಊರು ಬಜಾರ್ ಇದು. ಇನ್ನ ಮಂದಿ ಜಾಸ್ತಿ ಬರ್ತಾರ, ಆದ್ರೆ ನಾವು ಸ್ವಲ್ಪ ಜಲ್ದಿ ಹೋಗಿನೈತಿ, ಹಿಂಗೆ ಸ್ವಲ್ಪ ಮಂದಿ ಕಮ್ಮಿ.
ಅವ್ರು ನೋಡಿಲ್ಲ, ಅವ್ರು ತಗೊಂಡಿವ್ರಿ. ಇಪ್ಪತ್ತೈದು ಹೆಂಗ್ರಿ?
ಸುಮ್ ನೋಡ ಮತ್ತೆ ಹಾಕಿನ್ರಿ ಹಂಗೆ ಒಂದು ಸ್ವಲ್ಪ ಭಾಳ ದಿನ ವಿಡಿಯೋ ಹಾಕಿಲ್ಲಲ್ಲ ಯಾವುದು, ಅದಕ್ಕಂದು ಇದು ಹಾಕ್ಬೇಕಂದು ನಮ್ಮ ಊರು ಸಂತಿ ಬೇರೆ ಮಾಡ್ಲತ್ತೀನಿ ಅಂದು ಹಾಕ್ಬೇಕಂತ ಹಾಕಿದ್ರಿ ಇದೊಂದು ವಿಡಿಯೋ. ಇಂಥ ಥಂಡ ಜೀತ್ ಜಲ್ದಿ ಬರ್ತಾರಲ್ಲ ಬಜಾರ್ ಮಾಡ್ಲಕ್ಕ, ಭಾರಿ ಗ್ರೇಟ್ ಇವರು. ಯಾಕಂದ್ರೆ ಥಂಡ ನಾವೇ ಹೇಳಲ್ಲ, ಇಂಥ ಸಣ್ಣ ಸಣ್ಣವ್ರು ಇದ್ದೇವಂದ್ರ. ಆದ್ರೆ ಇವ್ರು ಇಂಥ ವಯಸ್ಸಿನ ಸದ್ಯಕ್ಕೆ ನೋಡ್ರಿ ಬಜಾರ್ ಇಟ್ಟು ಜಲ್ದಿ ಬಂದಾರ. ಪರಿಸ್ಥಿತಿ ಹೆಂಗಿರ್ತ ಹಂಗೆ ಹೋಗೋದ್ರಪ್ಪ, ಏನು ಮಾಡೋದು ಪಾಪ.
ನೋಡ್ರಿ, ಪಾವ್ ಕಿಲೋ ಆತ ನೋಡ್ರಿ.
ಹಾಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ರಿ ನಮಗೂ. ಬರೀ ವಿಡಿಯೋ ನೋಡ್ತೀರಿ, ಹಾಗೆ ಮುಂದೆ ಹಾಕ್ತೀರಿ. ಲೈಕ್ ಮಾಡಿರಿ, ಫಾಲೋ ಮಾಡ್ಕೋರಿ, ಒಂದು ಸ್ವಲ್ಪ ನೋಡ್ರಿ. ಪಾಪ ವಿಡಿಯೋ ಮಾಡಕ್ಕೆ ಎಷ್ಟು ಕಷ್ಟ ಪಡ್ಲತ್ತೀನಿ ಒಂದು. ಎಲ್ಲ ಕಡೆ ನಮ್ಮ ಊರಂದು ವಿಡಿಯೋ ತೋರಿಸ್ಲತ್ತೀನಿ. ನಮ್ಮ ಊರನವರೇ ಮಾಡಲ್ಲ ಇನ್ನೂ ಹೆಚ್ಚು, ಎಲ್ಲ ಕಡೆಯವ್ರು ಮಾಡ್ಬೇಕಪ್ಪ. ನೋಡ್ರಿ
ತಗೊಂಡ್ರ
ನೋಡ್ರಿ ಹೆಂಗ ನಮ್ಮ ಊರು ಬಜಾರ್
ಮತ್ತೇನು ಸುಜ
ಸಣ್ಣದಿರ್ಲಕ್ಕರೆ ಸ್ವಚ್ಛ ನಮ್ಮ ಊರು ಬಜಾರ್. ಸ್ವಚ್ಛತಾ ಕಾಪಾಡ್ತಾರೆ ನಮ್ಮ ಊರಾಗೆಲ್ಲ. ನೋಡ್ರಿ ಸಾವ್ಕಾರ ರಾಜೇಂದ್ರ ಸಾವ್ಕಾರ್ಗೆ ಏನಿದ್ರೆ ಈ ವಯಸ್ಸಿನಾಗ ಸುದಕ್ಕಿನ ಬಜಾರ್ ಮಾಡ್ತಾರಂದ್ರ ಎಂಥ ತಾಕತ್ತರ್ ಇದ್ಬೇಕು ಅವ್ರ ಬಳಿ. ನಾವು ತಂಡ ನಾವೇ ಹೇಳಲ್ಲ ಅಂತ ಭಾರಿ ಗ್ರೇಟಪ್ಪ ಮಂದಿ. ಈಗಿನ ಜನನೇ ಹಂಗೆ ಅದ ನೋಡ್ರಿ. ಅದು ನಮ್ಮ ದೇವ್ರ ಗುಡಿ ಬಸವಣ್ಣಪ್ಪಂದು. ಏನ್ರಿ ಮಾಡಿದ್ರಿ ಸುಮ್ಮ ಮತ್ತೆ ಮನಸ್ಸು ಬರಲ್ಲ ಅಲ್ರಿ, ಮತ್ತೆ ಏನ್ರಿ ಮಾಡೋಕ್ಕಲ್ಲ. ಹಾಗೆ ಮಾಡಿ ವಿಡಿಯೋ ಅದು ಹಾಕೋತ ಹೊಂಟೀನ್ರಿ. ಏನ್ರಿ ಒಂದು ಸ್ವಲ್ಪ ಮಾಡ್ಬೇಕಂತ. ಕಿಲ್ಲಿ ನೋಡ್ರಿ, ಕಿಲ್ಲಿ ಒಂದು ಸ್ವಲ್ಪ ನಮ್ಮ ಫ್ರೆಂಡ್ಸ್ ಬಜಾರ್ದಾಗ ಬಂದಿರು, ಅವ್ರದ್ದು ಹಾಕ್ಬೇಕಾದ ವಿಡಿಯೋ ಹಾಕಿನ ಅವ್ರದ್ದು ಒಂದು ಸ್ವಲ್ಪ.
ಎಷ್ಟಕ್ಕೊಂದ್ರಿ?
ನೋಡ್ರಿ, ಇಂಥ ಬಜಾರ್ದಾಗ ಥಂಡ್ಯಾಗ ಬಜಾರ್ ಮಾಡ್ಕೋತ ಊಟ ಮಾಡ್ಲತ್ತೀರಿ ಅಣ್ಣಗೊಂದು.
ಸರಿ, ಚಲೋ ಇಟ್ರಿ ಮತ್ತೆ.
ನೋಡ್ರಿ,
ತೋರ್ಸು ಅದು. ಹ್ಞೂ,
ಹಂಗೆ ಸಂಸಾರ ಅನ್ನೋದು ಭಾಳ ಬೆನ್ನಿಗೆ ಹತ್ತಂದ್ರ ನೋಡ್ರಿ, ಬಜಾರ್ ಮಾಡ್ಕೋತ ಹಂಗೆ ದಂಧ ಮಾಡ್ಕೋತ ಊಟ ಮಾಡ್ಲತ್ತ ಅಣ್ಣ.
ಹೇಳಿ.
ಗ್ರೇಟ್ ಹೇಳಣ್ಣ ನೀನು.
ಇದು ಹೆಂಗೆ ಕೊಟ್ರಿ ಇದು ಡಬ್ ಮೆಣ್ಸಿನ್ಕಾಯಿ ರೀ?
ಒಟ್ಟು ಹಂಗೆ ನಮ್ಮ ತಮ್ಮನ ಮಗ ಕೈಯಾಗ ಒಂದು ಮೆಂತಿ ಪಲ್ಯ ಕೊಟ್ಟ ನಡಿ ಹ್ಞೂ ತೊಗೊಂಡೆವು. ಸಂತಿ ಮಾಡ್ಕೋತ ಹಂಗೆ
ಸರಿ,
ಮತ್ತೆ ಡಬ್ಬ ಮೆಣಸಿಗೆ ತೊಗೊಳುತ್ತೆ ಒಂದು ಥೋಡೆ ತೊಗೊಂಡೆವು. ಹೋಗಿದ್ರೆ ನಾ ಮತ್ತೆ ಅಣ್ಣ ಮೊದಲು ಬಾರೋ ಅಣ್ಣ ತೊಗೊಳಕತ್ರಿ ಹೋಗೋರು ಅಂದ. ಮತ್ತೆ ಹೋದೆವು, ಮೆಂತಿ ಪಲ್ಯ ತೊಗೊಂಡು ಬಂದೆವು.
ಇದು ಒಂದು ಕೇಟ್ರಿ. ಏ
ನೋಡ್ಕಿಲ್ಲಿ ನಮ್ಮ ಬಸವಣ್ಣಪ್ಪ ಬಕ್ ಬಂದಪ್ಪ ಇಲ್ಲಿ ಒಳಗೆ.
ಅದು ಇದು ರೀ,
ಅವ ಎಲ್ಲರದು ಒಂದು ಒಂದೊಂದು ಕಾಯಿ ಎಲ್ಲಾರು ಹೋಗಲ್ಲ ಬಂದಂದು ನೋಡಿ.
ಇದೊಂದು ಹಾಕಿ.
ನೋಡ್ರಿ, ಸಿಹಿ ಒಂದು ಥೋಡೆ ತೊಗೊಂಡೆವು.
ಹಾಕಿ ಇಲ್ರಿ, ತೊಗೊಂಡೇನ್ರಿ. ಹೇ ಹೇ, ನಿಮ್ಮ ಆಯ್ತು ನಡೆ.
ನೀವು ಗ್ರೇಟ್ ಹೇಳ, ಇಂಥ ವಯಸ್ಸಿನಾಗ ಹಿಂಗೆಲ್ಲ ಮಾರ್ತೀರಿ ಬಜಾರ್ನ ಬಂದಂದ್ರೆ ಇಂಥ ಥಂಡ್ಯಾಗ.
ಹೇಯ್, ಹಾ
ನೋಡಿ, ನಮ್ಮ ಬಸವಣ್ಣಪ್ಪ ಎಲ್ಲಿ ಬಾಯ್ ಹಾಕ್ತಾನ ಅಲ್ಲಿ ತೊಗೊಂಡು ಹೋಗೋದು, ಯಾರು ಹೊಡ್ಯಲ್ಲ. ತಿಳಿ ಒಂದು ತೊಗೊಂಡು ಹೋಗ್ಲತ್ತಾನ. ಅವ್ನು ತೊಗೊಂಡು ತಿಂದಾಡಿ ಬೆಳಿತದ ಆತದ ನಮ್ಮ ಉದ್ದ. ಒಟ್ಟು ಗಿರೇಕ್ ಇರ್ತವೆ, ಚಂದಾಗಿ ಮಾಡ್ತೇವೆ ಹಿಂಗೆ.
ಚಲ ಏ ಬಾ.
ಅವ್ ತಿಂದಟ್ಟೇನು ಕಮ್ಮಿ ಆಗಲ್ಲ, ಹೆಚ್ಚಿಗೆ ಆಗ್ತದೆ ಖರೆ. ನೋಡ್ರಿ, ಇವ ಸಿಕ್ಕಪ್ಪ ಇವ. ನೋಡ್ರಿ, ಇವ ಮೋನಪ್ಪ ರೀ ರೊಕ್ಕ ರೊಕ್ಕ ಅದಾನ, ಎಲ್ಲಿದ್ರೆ ರೊಕ್ಕ ರೀ ಅವ್ನ ಬಲ್ಲಿ.
ಎಷ್ಟು ಮಾಲಕಪ್ಪ ಇವ
ಅವ ನಾವೆಲ್ಲ ಬಜಾರ್ ಮಾಡ್ಕೊಂಡು ಸಂತಿ ತೊಗೊಂಡೋದ್ರ ಅವ ಪೂರಾ ಬಜಾರೇ ಮಾರ ಅವ್ನ್ ಮಾತಾಡ್ತಾನ. ಆಯ್ತು, ಹಂಗೇನು ಮನೆಗೆ ಹೋಗ್ಬೇಕಂತ ಹೊಂಟಿದ್ದೆವು. ಮತ್ತು ನಮ್ಮ ತಮ್ಮನ ಮ ಬಾರಿಕೆ ತೋತ ಅಂದ. ಮತ್ತೆ ಬಾರಿಕೆ ನಡಿ ಅಂದೆ, ಬಾರಿಕೆ ತೊಳಗೆ ಬಂದೇವ್ರಿ. ನೋಡ್ರಿ, ನಮ್ಮ ತಮ್ಮನ ಮಗ ಸದ್ಯಕ್ಕೆ ಹಾಕ್ತಾನ ನೋಡ್ರಿ ಹಂಗೆ ಬಾರಿ. ಅವನಿಗೆ ತಿನ್ನೋದೊಂದು ಅಪರೂಪ ಆಗಿತ್ತು, ತೊಗೊಂಡೇವ್ರಿ. ಓಕೆ, ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಬಾಯ್ ರೀ. ನೋಡ್ರಿ, ಇದೇ ನಮ್ಮ ಊರು ಬಜಾರ್ ರೀ. ಇವತ್ತಿನ ವಿಡಿಯೋ ಹಾಕೀನಿ ರೀ.
ಸುಜಾ.
ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನೋಡ್ರಿ, ನಮ್ಮ ತಮ್ಮನ ಮಗನ ಕೈ ಕೊಟ್ಟಿನಿ ಒಂದು. ಏನ್ರ ಒಂದು ಸ್ವಲ್ಪ ಲೈಕ್ ಫಾಲೋ ಮಾಡಿರಿ. Okay, bye.